ನಮಸ್ಕಾರ ಸ್ನೇಹಿತರೆ, Nandanakalarava ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಈ ಮೊದಲು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಬಾಲ್ಯ ಬಾಲ್ಯ ಅನ್ನೋದು ಒಬ್ಬ ಮನುಷ್ಯನನ್ನು ಪರಿಪೂರ್ಣ ವ್ಯಕ್ತಿಯನ್ನಾಗಿ ಮಾಡುವ ಮೊದಲ ಘಟ್ಟ. ಅಪ್ಪನ ಹೆಗಲು, ಅಮ್ಮನ ಬೆಚ್ಚಗಿನ ಮಡಿಲು, ಮನದಣಿಯೇ ಆಟ, ಕುಣಿತ, ಮೋಜು. ಆ ವಯಸ್ಸೇ ಹಾಗೆ ಅಲ್ವಾ? ರಾತ್ರಿ ಸೂರ್ಯ ಎಲ್ಲಿ ಹೋಗ್ತಾನೆ? ಚಂದ್ರ ಯಾಕೆ ಬೆಳ್ಳಗಿದ್ದಾನೆ? ಅದ್ಯಾಕೆ ಹೀಗಿದೆ, ಇದ್ಯಾಕೆ ಆಗಿದೆ? ಹೀಗೆ ಕುತೂಹಲ ತಣೆಯದ ಪ್ರಶ್ನೆಗಳು. ಮಗುವಿನ ಮನಸ್ಸು ಸ್ವಚ್ಛಂದ ಬಿಳಿಯ ಹಾಳೆ. ಅದರಲ್ಲಿ ಮೂಡುವ ಪ್ರತಿಯೊಂದು ಚಿತ್ರಗಳು ಆ ಮಗುವಿನ ಮಾನಸಿಕ ವಿಕಾಸನಕ್ಕೆ ತಳಹದಿ. ವಿವೇಕಾನಂದರ ಬಾಲ್ಯವು ಇದಕ್ಕೆ ಹೊರತಾಗಿರಲಿಲ್ಲ. ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಬಾಲಕ ನರೇಂದ್ರ ತಾಯಿಯ ಜೊತೆ ಪೂಜೆ, ಧ್ಯಾನ, ಅಕ್ಕಂದಿರ ಜೊತೆ ಕೀಟಲೆ ಮಾಡುವ ತುಂಟ ಪೋರ. ತಾಯಿ ಭುವನೇಶ್ವರಿ ತುಸು ಹೆಚ್ಚೆ ಹಠಮಾರಿಯಾದ ನರೇಂದ್ರನ ತುಂಟಾಟಗಳನ್ನು ತಡೆಯಲು ಪಡುತ್ತಿದ್ದ ಹರಸಾಹಸ ಅಷ್ಟಿಷ್ಟಲ್ಲ. ಎಷ್ಟೋ ಸಾರಿ ನರೇಂದ್ರನ ತುಂಟಾಟಗಳನ್ನು ತಡೆಯಲು ಸಾಧ್ಯವಾಗದೆ ತಲೆಯ ಮೇಲೆ ನೀರು ಸುರಿದು ಶಿವ ಶಿವ ಎನ್ನುತ್ತಿದ್ದರು. ಆ ಶಿವ ಮಗುವನ್ನು ಕರುಣಿಸು ಎಂದರೆ ತನ್ನ ಗಣಗಳಲ್ಲಿ ಒಂದನ್ನು ಕಳಿಸಿದ್ದಾನೆ ಎಂದು ಆ ದೇವರನ್ನೇ ದೂರುವ ಆ ತಾಯಿಯ ಪಾಲಿಗೆ ನರೇಂದ್ರ ಪ್ರೀತಿಯ ಬಿಲೆಯಾಗಿದ್ದರು. ಭಿಕ್ಷಾಟನೆಗೆಂದು ಬಂದ ಸನ್ಯಾಸಿಗಳೆಂದರೆ ಆ ಪುಟ್ಟ ನರೇಂದ್ರನಿಗೆ ಅದೇನೋ ಸೆಳೆತ. ಕೈಯಲ್ಲಿರುವುದನ್ನೆಲ್ಲ ಕೊಟ್ಟು ಸಂಭ್ರಮಿಸುವ ದಿಟ್ಟ ಪೋರ. ಭವಿಷ್ಯತ್ತಿನ ವೀರ ಸನ್ಯಾಸಿಯ ಸೆಳೆತ ಆ ಪುಟ್ಟ ನರೇಂದ್ರನಲ್ಲಿ ಆಗಲೇ ಮೊಳೆತಿತ್ತು. ಪ್ರತಿನಿತ್ಯ ತಾಯಿಯಿಂದ ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಕೇಳಿ ತಿಳಿಯುವ ನರೇಂದ್ರನಿಗೆ ಸೀತಾರಾಮರೆಂದರೆ ಅದಮ್ಯ ಭಕ್ತಿ. ಚಿಕ್ಕಂದಿನಿಂದಲೇ ಆಧ್ಯಾತ್ಮದ ಒಲವು ಎಷ್ಟಿತ್ತೆಂದರೆ ಆ ಎಳೆ ವಯಸ್ಸಿನಲ್ಲೇ ಧ್ಯಾನವು ಸಿದ್ಧಿಸಿತ್ತು. ಒಮ್ಮೆ ತನ್ನದೇ ಜೊತೆಗಾರರೊಂದಿಗೆ ಧ್ಯಾನವನ್ನು ಮಾಡುವಾಗ ಹಾವು ಹರಿದು ಬಂದಿತ್ತು. ಉಳಿದ ಹುಡುಗರು ಹಾವು ಹಾವು ಎಂದು ಓಡಲು ಪುಟ್ಟ ನರೇಂದ್ರ ಕದಲದೆ ಕುಳಿತಿದ್ದ. ಪುಟ್ಟ ನರೇಂದ್ರನಿಗೆ ಯಾರು ಏನೇ ಹೇಳಿದರೂ ಪ್ರತಿಯೊಂದನ್ನು ಪರೀಕ್ಷಾರ್ಥಕ ದೃಷ್ಟಿಯಿಂದ ನೋಡುವ, ಪರಾಮರ್ಶಿಸುವ ಪುಟ್ಟ ವಿಧೇಯ ವಿದ್ಯಾರ್ಥಿ.
ಒಮ್ಮೆ ಕೀರ್ತನಾಕಾರರು ರಾಮಾಯಣ ಪಾರಾಯಣ ಸಮಯದಲ್ಲಿ ಹನುಮಂತ ಬಾಳೆತೋಟದಲ್ಲಿ ಇರುತ್ತಾನೆ ಎನ್ನಲು ರಾತ್ರಿಯಿಡೀ ಹನುಮಂತನಿಗಾಗಿ ಬಾಳೆತೋಟದಲ್ಲಿ ಕಾಯುತ್ತ ನಿಂತ ದಿಟ್ಟ ಪೋರ. ಪ್ರತಿಯೊಬ್ಬ ಮಗುವಿನ ಮೊದಲ ಗುರು ತಾಯಿಯೇ ಆಗಿರುತ್ತಾಳೆ. ನರೇಂದ್ರನನ್ನು ಸರ್ವಾಂಗ ಸುಂದರನನ್ನಾಗಿ ರೂಪಿಸಲು ಆ ತಾಯಿ ಪಟ್ಟ ಪರಿಶ್ರಮ ಬಹುದೊಡ್ಡದು. ತಾನೇ ಮಗನಿಗೆ ಬಂಗಾಳಿ ಮತ್ತು ಇಂಗ್ಲಿಷ್ ವರ್ಣಮಾಲೆಯನ್ನು ಅಭ್ಯಾಸ ಮಾಡಿಸಿದರು. ಹಲವಾರು ನೀತಿಕತೆಗಳನ್ನು ಹೇಳುತ್ತಾ ಅವನ ನೈತಿಕ ಜೀವನವನ್ನು ರೂಪಿಸಿದರು. ಭಗವಂತನಿಗೆ ಶರಣಾಗಿದ್ದುಕೊಂಡು ಜೀವನದಲ್ಲಿ ಎದುರಾಗುವ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೇಗೆ ಎದುರಿಸಬೇಕು ಎನ್ನುವುದನ್ನು ಬಾಲ ಭಾಷೆಯಲ್ಲಿ ತಿಳಿಸಿಕೊಡುತ್ತಿದ್ದರು. ಅಲ್ಲದೆ ಆಗಾಗ ಹೇಳುತ್ತಿದ್ದರು, ಮಗು, ನೀನು ನಿನ್ನ ಜೀವನದುದ್ದಕ್ಕೂ ಪರಿಶುದ್ಧನಾಗಿರಬೇಕು, ಪವಿತ್ರನಾಗಿರಬೇಕು, ನಿನ್ನ ಆತ್ಮಗೌರವವನ್ನು ಯಾವಾಗಲೂ ಕಾಪಾಡಿಕೋ, ಹಾಗೆಯೇ ಇತರರ ಗೌರವಕ್ಕೂ ಧಕ್ಕೆ ತರದಂತೆ ನೋಡಿಕೋ. ಹೀಗೆ ವಿವೇಕಾನಂದರಲ್ಲಿ ದಿಟ್ಟ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ತಾಯಿ ಭುವನೇಶ್ವರಿಯ ಪಾತ್ರ ಬಹುದೊಡ್ಡದು. ಮುಂದೆ ವಿವೇಕಾನಂದರು ಹೇಳುತ್ತಿದ್ದರು, ಯಾವನು ತನ್ನ ತಾಯಿಯನ್ನು ಅಕ್ಷರಶಃ ಪೂಜಿಸಿ ಗೌರವಿಸುವುದಿಲ್ಲವೋ ಅವನು ಖಂಡಿತವಾಗಿಯೂ ದೊಡ್ಡ ವ್ಯಕ್ತಿಯಾಗಲಾರ. ಮತ್ತು ನನ್ನ ವಿವೇಕ ಬುದ್ಧಿಯನ್ನು ಪರಿಪೂರ್ಣವಾಗಿ ಅರಳಿಸಿದ ನನ್ನ ತಾಯಿಗೆ ನಾನು ಸದಾ ಋಣಿ. ನರೇಂದ್ರನಲ್ಲಿ ಧೈರ್ಯ, ಔದಾರ್ಯ, ಕಾರುಣ್ಯ ಇವುಗಳ ಜೊತೆ ಸಮಯಸ್ಫೂರ್ತಿ, ದಣಿವರಿಯದ ಶಕ್ತಿ, ಹಾಸ್ಯ ಪ್ರವೃತ್ತಿ, ಸಾಹಸ ಪ್ರವೃತ್ತಿ ಇವೆಲ್ಲ ಅವನ ಬಾಲ್ಯ ಕೌಮಾರ್ಯಗಳಿಂದಲೇ ಸ್ಪಷ್ಟವಾಗಿ ವ್ಯಕ್ತವಾಗುತ್ತಿದ್ದವು. ಒಮ್ಮೆ ತಂದೆ ವಿಶ್ವನಾಥ ದತ್ತರು ಪುಟ್ಟ ಪೋರನನ್ನು ದೊಡ್ಡವನಾದ ಮೇಲೆ ನೀ ಏನಾಗುತ್ತೀ ಎನ್ನಲು ಚಿತ್ರಪಟದಲ್ಲಿ ಅರ್ಜುನನ ಸಾರಥಿ ಶ್ರೀಕೃಷ್ಣನನ್ನು ತೋರಿ ಸಾರೋಟ್ ಆಗುತ್ತೇನೆ ಎಂದನಂತೆ. ಮುಂದೆ ವಿವೇಕಹೀನವಾಗಿ ಸದಾ ಮೌಢ್ಯಗಳಲ್ಲಿ ಮುಳುಗಿ ಸ್ವಾಭಿಮಾನವನ್ನು ಆತ್ಮಾಭಿಮಾನವನ್ನು ಮರೆತಿದ್ದ ಈ ದೇಶದ ಜನರಿಗೆ ವಿವೇಕ ತುಂಬುವ ಸಾರಥಿಯಾದರು. ಪ್ರಿಯ ಮಿತ್ರರೇ, ಸ್ವಾಮೀಜಿಯವರ ಪ್ರಕಾರ ಒಂದು ಮಗುವಿನ ಬೌದ್ಧಿಕ, ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಗೆ ಶಾಲೆಯ ಪಾತ್ರ ಬಹುದೊಡ್ಡದು. ಹಾಗೂ ಒಂದು ಶಾಲೆಯ ಪರಿಕಲ್ಪನೆಯಲ್ಲಿ ಆಟದ ಮೈದಾನಕ್ಕೆ ಅದರದ್ದೇ ಆದ ಪ್ರಾಧಾನ್ಯತೆ ಇದೆ. ಬೆಂಗಳೂರಿನಂಥ ಮಹಾನಗರಗಳಲ್ಲಿ ಶಾಲೆಗಳು ಅಕ್ಷರಶಃ ಬಂದಿಖಾನೆಗಳೆಂದರೆ ತಪ್ಪಾಗಲಾರದು.
ಅದು ಯಾವ ಆಧಾರದ ಮೇಲೆ ನಮ್ಮ ಶಿಕ್ಷಣ ಇಲಾಖೆಗಳು ಶಾಲೆಗಳನ್ನು ತೆರೆಯಲು ಪರ್ಮಿಷನ್ ನೀಡ್ತಾರೋ? ಆ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿರುವುದಿಲ್ಲ, ಕನಿಷ್ಠ ಪಕ್ಷ ಗಾಳಿ ಬೆಳಕಿನ ವ್ಯವಸ್ಥೆ ಇರುವುದಿಲ್ಲ. ಖಾಸಗಿ ಶಾಲೆಯನ್ನು ತೆರೆಯಲು ಕನಿಷ್ಠ 1 ಎಕರೆ ಭೂಮಿ ಇರಬೇಕು ಮತ್ತು 100 ಮೀಟರ್ ಅಂತರದಲ್ಲಿ ಯಾವುದೇ ಕಟ್ಟಡಗಳು ಇರಬಾರದು ಎಂಬ ನಿಯಮವಿದ್ದರೂ ಅವುಗಳನ್ನೆಲ್ಲ ಗಾಳಿಗೆ ತೂರಿ ತರಕಾರಿ ಮಂಡಿಗಳಾಗಿ ಮಾರ್ಪಟ್ಟಿವೆ. ಸದೃಢ ಭಾರತದ ಪ್ರಜೆಗಳನ್ನು ನಿರ್ಮಾಣ ಮಾಡುವ ಶಾಲೆಗಳು ಇಂದು ವ್ಯಾಪಾರ ಕೇಂದ್ರಗಳಾಗಿ ಮಾರ್ಪಾಡಾಗಿರುವುದು ವಿಪರ್ಯಾಸ.